ಪೊಲೀಸರು ಬಂದಿರೋ ಉದ್ದೇಶ ಏನು ಅಂದರೆ, ಜನಗಳು ನಿಮಗೆ ಬೆಳಗ್ಗೆ ಎದ್ರೆ ಪೇಪರಲ್ಲಿ ನೋಡ್ತಿದ್ದೀರಾ, ಎಲ್ಲ ಕಡೆ ಕಳ್ತನಗಳು, ಆಮೇಲೆ ಈ ಮೋಸ ಮೋಸ ಮಾಡ್ತಿದ್ದಾರೆ. ಹೆಣ್ಮ ಯಾವ ರೀತಿ ಮೋಸ ಮಾಡ್ತಿದ್ದಾರೆ ಅಂದರೆ, ಹೆಣ್ಮಕ್ಳಿಗೆ ಬರ್ತಾರೆ, ಬಂದು ಪಾಲಿಶ್ ಮಾಡ್ಕೊಡ್ತೀವಿ, ದೇವ್ರ ಮನೆ ಆಭರಣಗಳಿರ್ತಾವಲ್ಲ ತಾಮ್ರದ್ದು, ತಾಮ್ರದ್ದು ಪಾಲಿಶ್ ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ. ಮತ್ತೆ ಅದನ್ನ ಪಾಲಿಶ್ ಮಾಡಿ ತೋರಿಸ್ಕೊಟ್ಟು ಅದಾದ್ಮೇಲೆ ನೆಕ್ಸ್ಟ್ ಚೈನ್ ಬಿಚ್ಕೊಡು ಅಂತ ಹೇಳ್ತಾರೆ. ಈ ತರ ತುಂಬಾ ಗ್ರಾಮಾಂತರ ಪ್ರದೇಶದಲ್ಲಿ ನಡೀತಾ ಇದೆ, ಮುಳಬಾಗಿಲು ಗ್ರಾಮಾಂತರ ಲಿಮಿಟ್ಸ್ ಅಲ್ಲಿ ನಡೀತಾ ಇದೆ. ನಾನೇ ನಿನ್ನೆ ಒಂದು ಕೇಸ್ ಅಟೆಂಡ್ ಮಾಡ್ಕೊಂಡ್ ಬಂದೆ. ಆದ್ರಿಂದ ದಯವಿಟ್ಟು ಎಲ್ರಿಗೂ ಒಂದು ಕೇಳ್ಕೊಳ್ಳೋದೇನು ಅಂದ್ರೆ, ಇವಾಗ ಏನಾಗಿದೆ ಅಂದ್ರೆ ಈ ಬ್ಯಾಂಕ್ಗಳು ಸಾಲ ಯಾವುದು ಫೈನಾನ್ಸ್ ಬಂದು ಊರಲ್ಲಿ ಯಾರು ಹೊಸಬ್ರು ಬರ್ತಿದ್ದಾರೆ, ಯಾರು ಹೋಗ್ತಿದ್ದಾರೆ ಅಂತ ಗೊತ್ತಾಗ್ತಿಲ್ಲ. ದಯವಿಟ್ಟು ನೀವು ಬರೋರ್ನ ಪ್ರತಿಯೊಬ್ಬರು ವೆರಿಫೈ ಮಾಡಿ. ಯಾಕೆಂದ್ರೆ ಊರಲ್ಲಿ ಅಷ್ಟೋ ಜನ ಇಲ್ಲ, ಯಾರೋ ಒಬ್ರು ಒಬ್ರು ಗೊತ್ತಿರುತ್ತೆ. ಯಾರೇ ಹೊಸಬ್ರು ಬಂದ್ರು ನಿಲ್ಸಿ ಕೇಳುವಂತ ಇದು ಸೌಜನ್ಯ ಇಟ್ಕೊಳ್ಳಿ. ನಾಳೆ ದಿನ ಅವ್ರಿಗಾಗೋ ಅನ್ಯಾಯ ನಮಿಗಾಗತ್ತೆ. ನೀವ್ ಯಾರಾದ್ರೂ ಒಬ್ಬರನ್ನ ನಿಲ್ಸಿ ಕೇಳಿದಾಗ ಈ ತರದ್ ಆಗಲ್ಲ. ಹೆಂಗಾಗಿದೆ ಅಂದ್ರೆ, ಯಾರೋ ಬರ್ತಾರೆ, ಯಾರೋ ಹೋಗ್ತಾ ಇದ್ದಾರೆ ಊರಲ್ಲಿ, ಅವ್ರದ್ದೇನ್ ಕೆಲಸ ಅಂತ ಕೇಳಿ ಸುಮ್ಮನೆ ಆಗ್ತಿದ್ದಾರೆ. ಇನ್ಮೇಲಿಂದ ದಯವಿಟ್ಟು ಯಾರೇ ಅಪರಿಚಿತರು ಬಂದ್ರೆ ಊರಲ್ಲಿ ಗಮನಿಸ್ಕೊಳ್ಳಿ, ವಿಚಾರಿಸಿ. I D card ಇದ್ರೆ ಚೆಕ್ ಮಾಡಿ. ನೀವು ಚೆಕ್ ಪೊಲೀಸ್ ಅವ್ರನ್ನು ಚೆಕ್ ಮಾಡೋ ಅಧಿಕಾರ ನಿಮಗಿದೆ. ಯಾರೇ ಯೂನಿಫಾರ್ಮ್ ಹಾಕೊಂಡ್ ಬಂದಿದ ತಕ್ಷಣ ಪೊಲೀಸ್ ಅವರಲ್ಲ, ನಿಮಗೆ ಗೊತ್ತಿರ್ಬೇಕು ಇವ್ರು ನಮ್ ಲಿಮಿಟ್ಸ್ ಪೊಲೀಸ್ ಅವರು, ಎಲ್ಲಿಯವರು ಅಂತ. ಆದ್ರೆ ಅದೇ ಆದ್ರಿಂದ ಹೆಣ್ಮಕ್ಳಿಗೆ ನಾನು ಹೇಳೋದು, ಯಾರನ್ನೂ ಮನೆಗೆ ಸೇರಿಸ್ಬೇಡಿ. ಪಾಲಿಶ್ ಮಾಡಿ ಮನೆಗೆ ಬಂದು ಪಾಲಿಶ್ ಮಾಡ್ಕೊಡೋದಾದ್ರೆ ಚಿನ್ನದ ಅಂಗಡಿ ಹಾಕಿರ್ಬೇಕು. ಅರ್ಥ ಆಗುತ್ತೆ ನಮ್ಮ? ಅರ್ಥ ಆಗದೆ ತೆಲುಗು
ಅವ್ರಿಗೆ ಅರ್ಥ ಆಗಿರಲ್ಲ, ತೆಲುಗಲ್ಲಿ ಸರ್.
ಯಾರೇ ಊರಲ್ಲಿ ಹೊಸಬ್ರು ಬಂದ್ರು, ಅಪರಿಚಿತರು ಬಂದ್ರು, ಯಾರೂನು ಸಹಕರಿಸಬೇಡಿ. ಮತ್ತೆ ಫೈನಾನ್ಸ್ ಅವ್ರು ಇನ್ನೊಂದು ವಿಚಾರ ಹೇಳ್ತೀನಿ. ಪಿಚ್ಚುಗುಂಡ್ಲಹಳ್ಳಿಲಿ ನನಗೆ ಸೀದಾ ತುಂಬಾ ಕಂಪ್ಲೇಂಟ್ ಬಂದಿದೆ. ಫೈನಾನ್ಸ್ ತಗೊಂಡಿರೋದು ಈ ಸ್ವಸಹಾಯ ಸ್ವಸಹಾಯ ಸಂಘ ಅಲ್ವಾ ಹೆಣ್ಮಕ್ಳದ್ದು, ಅದೆಲ್ಲ ತುಂಬಾ ಧರ್ಮಸ್ಥಳ ಸಂಘ ಅವೆಲ್ಲ ಕಂಪ್ಲೇಂಟ್ಸ್ ಇದೆ. ನೀವು ಸಾಲ ತಗೊಳ್ಳಿ, ನಾನು ಬೇಡ ಅನ್ನಲ್ಲ. ಸಾಲ ಕೊಟ್ಟಿರೋರು ಯಾವತ್ತೂ ನಿಮ್ಮ ಮನೆ ಮುಂದೆ ಬಂದು ಗಲಾಟೆ ಮಾಡೋಂಗಿಲ್ಲ. ಅವ್ರದ್ದೇನಿದೆ, ನೀವು ಸಾಲ ತಗೋಬೇಕಾದ್ರೆ ನಿಮ್ದೇನ್ ದಾಖಲಾತಿಗಳು ಇಸ್ಕೊಂಡಿರ್ತಾರೆ, ಅದ್ರ ಪ್ರಕಾರ ಅವ್ರು ಹೋಗ್ತಾರೆ. ನೀವು ಕಟ್ಲಿಲ್ಲ ಅಂದ್ರೆ ಅವ್ರು ಬ್ಯಾಂಕಿಗೆ ಹೋಗ್ತಾರೆ, ಬ್ಯಾಂಕಿಂದ ಕೋರ್ಟಿಗೆ ಹೋಗ್ತಾರೆ, ಅದು ಮಾಡ್ತಾರೆ. ಊರಲ್ಲಿ ಯಾವುದೇ ರೀತಿ ಗಲಾಟೆಗೆ ಆಸ್ಪದ ಇಲ್ಲ. ನಿಮಗೆ ಗೊತ್ತಿ ಯಾರ ಮೇಲಾದ್ರೂ ಗಲಾಟೆ ಮಾಡ್ತಿದ್ರು ದಯವಿಟ್ಟು ಹೇಳಿ. ಆ ರೀತಿ ಇಲ್ಲ, ಇದನ್ನೆಲ್ಲ ಕಿತ್ಕೊಂಡಿದ್ದಾರೆ ಈಗ. ಮತ್ತೆ ಇನ್ನೊಂದು, ಊರಲ್ಲಿ ಹುಡುಗರು ಯಾವುದೇ ಕಾರಣಕ್ಕೂ ಹದಿನೈದು ವಯಸ್ಸಿನ ಒಳಗಿನ ಹುಡುಗರು ಗಾಡಿ ಓಡಿಸ್ಕೊಡ್ಬೇಡಿ. ಆಕ್ಸಿಡೆಂಟ್ ಆದಾಗ ಆಕ್ಸಿಡೆಂಟ್ ಯಾರು ಬೇಕು ಅಂತ ಮಾಡಲ್ಲ, ಆಕ್ಸಿಡೆಂಟ್ ಆಗೋದೇ ಅಚಾನಕ್ ಆಗುತ್ತೆ. ಅವನಿಗೆ ಲೈಸೆನ್ಸ್ ಇಲ್ಲ, ಇಲ್ಲ ಗಾಡಿ ಡಾಕ್ಯುಮೆಂಟ್ಸ್ ಇಲ್ಲ ಅಂತ ಹೇಳಿದ್ರೆ ಆಪೋಸಿಟ್ ಗುದ್ದವನಿಗೆ ಇಲ್ಲ ಈ ಗಾಡಿ ಲೇಟ್ ಆದವನಿಗೆ ಏನು ಪರಿಹಾರ ಸಿಗಲ್ಲ. ಮತ್ತೇನಕ್ಕೆ ಉಪಯೋಗ ಇಲ್ಲ. ಲೈಸೆನ್ಸ್ ಮಾಡಿಸ್ಕೊಳ್ಳಿ, ಪ್ರತಿಯೊಬ್ಬರು ಲೈಸೆನ್ಸ್ ಮಾಡಿಸ್ಕೊಳ್ಳಿ, ಗಾಡಿ ಡಾಕ್ಯುಮೆಂಟ್ಸ್ ಇಟ್ಕೊಳ್ಳಿ. ಸಣ್ಣ ಮಕ್ಳಿಗೆ ಗಾಡಿ ಕೊಡೋದನ್ನ ಅವಾಯ್ಡ್ ಮಾಡಿ. ನಿಮ್ ಕೆಲಸಗಳು ಮಾಡಿಸ್ಕೊಳ್ಳೋಕೆ ಸಣ್ಣ ಹುಡುಗರನ್ನ ಬಲಿ ಮಾಡಬೇಡಿ. ದಯವಿಟ್ಟು ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಮತ್ತೆ ಇನ್ನೊಂದು ವಿಚಾರ, ಯಾವುದೇ ಕಾರಣಕ್ಕೂ ಊರಲ್ಲಿ ಮದ್ಯ ಮಾರಾಟಕ್ಕೆ ಅವಕಾಶ ಇಲ್ಲ. ರೀಸೆಂಟ್ ವಿಚಾರ ಗೊತ್ತಿರ್ಬೇಕಲ್ಲ, ಯಾವ್ದು ಪೂಜಾರಳ್ಳಿ ವಿಚಾರ ಗೊತ್ತಿದ್ಯಾ?
ಎಸ್ ಸರ್, ಗೊತ್ತಾಗಿದೆ
ಹಾ, ಪೂಜಾರಳ್ಳಿಯಲ್ಲಿ ಏನಾಗಿದೆ, ಯಾವ್ದೋ ಒಂದು ಹುಡುಗರು ನಾಲ್ಕೈದು ಜನ ಹುಡುಗರು ಸೇರ್ಕೊಂಡು ಪಂದ್ಯ ಕಟ್ಕೊಂಡು ರಾ ಎಣ್ಣೆ ಕುಡಿದು ಸತ್ತೋಗಿದ್ದಾನೆ.
ಗೊತ್ತಾಗಿದೆ. ఏమైందా?
ಅವನಿಗೆ ಡೆಲಿ ಅವನ ಹೆಂಡತಿಗೆ ಡೆಲಿವರಿ ಆಗಿ ಕೇವಲ ಒಂಬತ್ತು ದಿನ ಮಾತ್ರ ಆಗಿದೆ.
తెలుసు,
ಈ ತರ ಆಗತ್ತೆ. ಊರಲ್ಲಿ ಯಾವುದೇ ಕಾರಣಕ್ಕೂ ಯಾರೇ ಅಕ್ರಮವಾಗಿ ಮದ್ಯ ಮಾರಾಟ ಮಾಡ್ತಿದ್ರು ನಮಗೆ ಗಮನಕ್ಕೆ ತಗೊಂಬನ್ನಿ, ನಾವು ಮಾಡ್ತೀವಿ. ಪೊಲೀಸವರು ಯಾವ ಎಣ್ಣೆ ಮಾರೋನ ಹತ್ರನೂ, ಯಾವ ಇಸ್ಪೀಟ್ ಆಡೋನ ಹತ್ರನೂ, ಯಾವ ಕೋಳಿ ಪಂದ್ಯ ಆಡೋನ ಹತ್ರನೂ ದುಡ್ಡಿಸ್ಕೊಳ್ಳಲ್ಲ ನಮ್ಮ ಪೊಲೀಸರು. ಬೇರೆಯವ್ರು ಹೆಂಗೋ ನನಗೆ ಗೊತ್ತಿಲ್ಲ, ನಮ್ಮ ನಂಗಲಿ ಪೊಲೀಸವರು ಯಾವುದೇ ಕಾರಣಕ್ಕೂ ಯಾರ ಹತ್ರನೂ ದುಡ್ಡು ಮುಟ್ಟಲ್ಲ. ಇಂಥ ಕೆಟ್ಟ ವಿಚಾರಗಳಿಗೆ ಯಾವುದೇ ಕಾರಣಕ್ಕೂ ನಮ್ಮ ಹತ್ರ ಇದಿಲ್ಲ. ಇದನ್ನೊಂದು ಇದಿರ್ಲಿ. ಪೊಲೀಸರು ಅವ್ರ ಹತ್ರನೂ ಮಾತಾಡ್ಕೊಂಡು ಹೋಗ್ಬಿಡ್ತಾರೆ, ಸ್ಟೇಷನ್ಗೆ ಕರ್ಕೊಂಡು ಹೋಗಿ ವಾಪಸ್ ಕಳಿಸ್ಬಿಡ್ತಾರೆ. ಸ್ಟೇಷನ್ಗೆ ಕರ್ಕೊಂಡು ಹೋಗ್ತೀವಿ ನಿಜ, ವಾಪಸ್ ಕಳಿಸ್ಲೇಬೇಕಲ್ಲ. ಆಕ್ಷನ್ ಏನಾಗ್ಬೇಕು ಅದಾಗಿರುತ್ತೆ. ಕರ್ಕೊಂಡೋಗಿ ವಾಪಸ್ ಕಳಿಸಿದ ತಕ್ಷಣ ನಾವು ಇಸ್ಕೊಂಡ್ ಕಳ್ಸಿದೀವಿ ಅಂತಲ್ಲ, ಅವ್ರಿಗೇನೋ ಬೇರೆ ಮಾಡಿ ಕಳ್ಸಿರ್ತೀವಿ ನಾವು. ಇದರಿಂದ ಊರಲ್ಲಿ ಯಾವುದೇ ಗಮನಕ್ಕೆ ಬಂದ್ರು ತಮಗೆ ಪ್ರತಿಯೊಂದು ಗ್ರಾಮಕ್ಕೂ ಪ್ರತಿಯೊಬ್ಬ ಪೊಲೀಸವ್ರನ್ನ ಕೊಟ್ಟಿದ್ದೀವಿ. ಈಗ ಇವರಿಬ್ರು ಯಾರು ನಿಂತಿದಾರಲ್ಲ, ಇವರು ನಿಮ್ ಗ್ರಾಮಕ್ಕೆ ಇನ್ಚಾರ್ಜ್ ಅಂತ ಕೊಟ್ಟಿರೋರು. ಈ ಪಿಚ್ಕೊಂಡ್ಲಹಳ್ಳಿ ಪಂಚಾಯತಿಗೆ ಎಷ್ಟು ಹಳ್ಳಿ ಬರುತ್ತೋ ಅಷ್ಟು ಹಳ್ಳಿ ಇವರೇ ಇದು ಮಾಡ್ತಾರೆ. ತಾವು ನನ್ನನ್ನು ಕಾಂಟ್ಯಾಕ್ಟ್ ಮಾಡಲಿಲ್ಲ ಅಂದ್ರೆ ಪರವಾಗಿಲ್ಲ, ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ನನಗೆ ವಿಚಾರ ಗೊತ್ತಾಗುತ್ತೆ. ಆದ್ರಿಂದ ಪ್ರತಿಯೊಬ್ರು ಬೀಟ್ ಅವ್ರ ನಂಬರ್ ತಗೊಳ್ಳಿ, ಇವರಿಗೆ ಕಾಂಟ್ಯಾಕ್ಟ್ ಮಾಡ್ಕೊಂಡು ಏನೇ ವಿಚಾರ ಇದ್ರೆ ಇವ್ರಿಗೆ ಹೇಳಿ. ಈಗ ಎಲ್ಲ ವಿಚಾರನೂ ಗ್ರೂಪಲ್ಲಿ ಹಾಕಕ್ಕಾಗಲ್ಲ. ಎಷ್ಟು ಜನ ಬೀಟ್ ಗ್ರೂಪಲ್ಲಿ ಇದ್ದೀರಾ ಇಲ್ಲಿ? ತುಂಬಾ ಜನ ಅಲ್ಲ, ಇದು ತೀರಾ ಕಡಿಮೆ ಜನ.
ಯಾವ ಗ್ರೂಪ್?
ಪ್ರತಿಯೊಬ್ರು ಇರ್ಬೇಕಪ್ಪ. ನಾನ್ ನಿಮ್ಗೆ ಹೇಳುದು, ನಾವು ಕೆಲಸ ಮಾಡೋದೇ ನಿಮ್ಗೋಸ್ಕರ. ನೀವು ಕಿತ್ತಾಡ್ಕೊಂಡು ಎಲ್ಲಿ ಬರ್ತೀರಾ? ಸ್ಟೇಷನ್ಗೆ ಬರ್ತೀರಾ. ಅದೇ ನೀವು ಕಿತ್ತಾಡ್ಕೊಳ್ಳೋಕ್ಕಿಂತ ಮುಂಚೆ ನಮಗೆ ವಿಚಾರ ಗೊತ್ತಾದ್ರೆ ಇಲ್ಲೇ ಸಾಲ್ವ್ ಮಾಡ್ತೀವಿ ಊರಲ್ಲಿ. ಆದ್ರಿಂದ ಎಲ್ಲರೂ ಪೊಲೀಸ್ ಅವ್ರಿಗೆ ಸಹಕರಿಸಿ, ಏನಿದ್ರು ಪೊಲೀಸ್ ಅವ್ರಿಗೆ ಹೇಳಿ. ಪೊಲೀಸ್ ಅವ್ರು ಬಂದ್ರೆ ಅದಾಗತ್ತೆ ಇದಾಗತ್ತೆ ಬೇಡ, ನೀವು ನನ್ನ ಡೈರೆಕ್ಟ್ ಆಗಿ ಮಾತಾಡಿ, ಡೈರೆಕ್ಟ್ ಆಗಿ ಏನಿದ್ರು ವಿಚಾರ ಹೇಳಿ. ಇಲ್ಲ ಇವ್ರು ಮಾಡ್ಲಿಲ್ವಾ ನನ್ನನ್ನು ಅಟೆಂಡ್ ಮಾಡಿ, ನಾನ್ ಮಾಡ್ಲಿಲ್ವಾ ಇನ್ಸ್ಪೆಕ್ಟರ್ ಇದ್ದಾರೆ, ಇನ್ಸ್ಪೆಕ್ಟರ್ ಇಲ್ಲ ಅಂದ್ರೆ ಡಿ ಎಸ್ ಪಿ ಇದ್ದಾರೆ, ಡಿ ಎಸ್ ಪಿ ಇಲ್ಲ ಅಂದ್ರೆ ಎಸ್ ಪಿ ಸಾಹೇಬ್ ಇದ್ದಾರೆ. ಪೊಲೀಸ್ ಇಲಾಖೆ ಅಂತೂ ಕಂಟಿನ್ಯೂಸ್ ಪ್ರೊಸೀಜರ್ ಇದ್ದೇ ಇರುತ್ತೆ. ಬಟ್ ಪೊಲೀಸ್ ಗಮನಕ್ಕೆ ಪ್ರತಿಯೊಂದು ವಿಚಾರನೂ ತಗೊಂಬನ್ನಿ, ಯಾವುದೇ ವಿಚಾರ ಆಗಿರ್ಲಿ. ಮತ್ತೆ ಇನ್ನೊಂದು ಲ್ಯಾಂಡ್ ವಿಚಾರದಲ್ಲಿ ನಾನು ನಂಗಲಿ ವಿಚಾರ ನಂಗಲಿ ತುಂಬಾ ನೋಡಿದ್ದೀನಿ. ಜಮೀನ್ ವಿಚಾರಕ್ಕೆ ಗಲಾಟೆ ಮಾಡ್ತಾರೆ, ದಯವಿಟ್ಟು ಗಲಾಟೆ ಮಾಡ್ಕೋಬೇಡಿ. ಜಮೀನ್ ಯಾರು ಜೇಬಳಿಗೆ ಇಟ್ಕೊಂಡು ಎಲ್ಲೂ ತಗೊಂಡೋಗಕ್ಕಾಗಲ್ಲ, ನಮ್ಮ ಮನೆ ತಗೊಂಡೋಗಕ್ಕಾಗಲ್ಲ, ಅದಲ್ಲೇ ಬಿದ್ದಿರುತ್ತೆ. ಅದೇ ಜಮೀನ್ ವಿಚಾರಕ್ಕೆ ನಾವು ಕಿತ್ತಾಡಿದ್ರೆ ಏನೋ ಒಂದು ಅರಿವಾದ್ರೆ ಜೀವನ ಪೂರ್ತಿ ಇದ ಕಿತ್ತಾಡ್ಬೇಡಿ. ಡಾಕ್ಯುಮೆಂಟ್ಸ್ ಏನಿದೆ ಡಾಕ್ಯುಮೆಂಟ್ಸ್ ಪ್ರಕಾರನೇ ನಡೆಯೋದು. ಯಾರು ನೀವು ಹೊಡೆದಾಡಿದ ತಕ್ಷಣ ಆ ಕಾಲ ಹೋಯ್ತು, ರಾಜ ಗಟ್ಟಿ ಇದ್ದವನು ಹೊಡೆದಾಡಿ ಭೂಮಿ ತಗೊಳ್ಳೋ ಕಾಲ ಹೋಯ್ತು. ಈಗ ಈಗ ಏನಿದ್ರು ಸಂವಿಧಾನ ಇದೆ, ಕಾನೂನು ರೀತಿ ಹೋರಾಟ ಮಾಡ್ಬೇಕಿದೆ. ಜಮೀನ್ ವಿಚಾರ ಏನೇ ಇದ್ರು ಕಾನೂನು ರೀತಿ ಹೋರಾಟ ಮಾಡಿ, ಯಾರು ಕಿತ್ತಾಡ್ಕೊಳ್ಳೋಕೆ ಆಸ್ಪದ ಕೊಡ್ಬೇಡಿ. ಇನ್ನೊಂದು ಮದ್ಯ ಮಾರಾಟ ಒಂದು, ಅದಂತೂ ಯಾವುದೇ ಕಾರಣಕ್ಕೂ ಇದಿಲ್ಲ. ಮತ್ತೆ ಜೂಜಾಟ ಇದ್ರೆ ದಯವಿಟ್ಟು ಗಮನಕ್ಕೆ ತರ್ರಪ್ಪ, ಹಾಳಾಗಿ ಹೋಗ್ತಾ ಇದ್ದಾರೆ ಜನ. ಜೂಜಾಟ ಯಾವುದೇ ಕಾರಣಕ್ಕೂ ಅವಕಾಶ ಇಲ್ಲ, ಯಾವ ಪೊಲೀಸರು ಆಡ್ಸಲ್ಲ, ಇದು ನಿಮ್ ಗಮನಕ್ಕಿರ್ಲಿ. ಜೂಜಾಟ ಮಾತ್ರ ಯಾವುದೇ ಕಾರಣಕ್ಕೂ ಬಿಡಬೇಡಿ. ಇನ್ನೊಂದು ಹೆಣ್ಮಕ್ಳು ಒಂದ್ ಅಮ್ಮ ತೆಲುಗು ಯಾರಾದ್ರೂ ತೆಲುಗು
ಏಯ್.
ಈಗ ನೋಡಮ್ಮ, ನಿಮ್ಮ ಮನೆ ಬಾಗಿಲಿಗೆ ಬಂದು ಪಾಲಿಶ್ ಮಾಡ್ಕೊಡ್ತೀವಿ, ನಿಮ್ ಚೈನ್ ಕಾಲ್ ಚೈನ್ ಕೊಡಿ, ನಿಮ್ದು ದೇವ್ರ ಮನೇಲಿ ಇದು ತಗೊಂಬನ್ನಿ, ತಾಮ್ರ ತಗೊಂಬನ್ನಿ, ಪಾಲಿಶ್ ಮಾಡ್ತೀವಿ ಅಂತ ಹೇಳಿ ಇದ್ ಮಾಡ್ತಾರೆ, ಮೋಸ ಮಾಡ್ತಿದ್ದಾರೆ. ಆಮೇಲೆ ನಿಮಗೆ ಈ ಕೆಲವು ಪೌಡರ್ಗಳೆಲ್ಲ ಹಾಕಿ ಕತ್ತಿ ಚೈನ್ ಎಲ್ಲ ಕಿತ್ಕೊಂಡು ಹೋಗ್ತಾ ಇದ್ದಾರೆ. ದಯವಿಟ್ಟು ಗಂಡಸರೆಲ್ಲ ಕೆಲ್ಸಕ್ಕೆ ಹೋಗ್ಬಿಡ್ತಾರೆ, ಕಷ್ಟಪಟ್ಟು ಒಡವೆ ಮಾಡ್ಸ್ಕೊಂಡಿರ್ತಾರೆ, ಉಳಿಸ್ಕೊಳ್ಳಿ, ಯಾರ್ದೋ ಬಾಯಿಗೆ ಹಾಕ್ಬೇಡಿ, ಆಯ್ತಾ? ನಿಮಗೆ ಹೇಳೋದು, ದಯವಿಟ್ಟು ಈ ಚೀಟಿಂಗ್ ಮಾಡೋರು ಬರ್ತಾರಲ್ಲ, ಬ್ಯಾಂಕ್ ಅವ್ರು ಬರ್ಲಿ, ನಿಮ್ ಗಮನಕ್ಕಿದ್ರೆ ಪರವಾಗಿಲ್ಲ, ಬಟ್ ಯಾರೇ ಬಂದ್ರು ನಿಲ್ಸಿ ವಿಚಾರಿಸಿ. ನೀವು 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 ವಿಚಾರಿಸೋದು ಒಂದು ಅಫೆನ್ಸ್ ಆಗೋದು ತಪ್ಪತ್ತೆ. ಆ ಯಾವ್ದೋ ಹೆಣ್ಮಕ್ಳನ್ನ ಮೋಸ ಮಾಡೋದು ವಿಚಾರಿಸೋದು ತಪ್ಪತ್ತೆ. ನೀವು ಯಾರನ್ನ ಮಾತಾಡ್ಸೋದು ಅವ್ರನ್ನ ಮಾತಾಡಿಸಿ, ಏನು ತಪ್ಪೇನಿಲ್ಲ. ಯಾರು ಬಂದ್ರು ಊರ್ ಹೊಸಬ್ರು ಅಂತ ಅನ್ಸುತ್ತಾ ಚೆಕ್ ಮಾಡಿ, ಏನ್ I D card ಇದೆ I D card check ಮಾಡಿ, ಇಲ್ಲಾಂದ್ರೆ ಪೊಲೀಸರಿಗೆ ವಿಷಯ ತಿಳಿಸಿ, ಇಲ್ಲ ಒಂದೊಂದು ಫೋಟೋ ತೆಗೆದು ಗ್ರೂಪ್ ಹಾಕಿ. ಬೀಟ್ ಗ್ರೂಪ್ ಇದೆ ಅಲ್ವಾ? ಹುಡುಗರು ಎಷ್ಟು ಜನ ಇದ್ದೀರಪ್ಪ ಬೀಟ್ ಗ್ರೂಪ್ ಅಲ್ಲಿ?
ಕಮ್ಮಿನೇ ಸರ್ ಇರೋದು.
ಹುಡುಗರು ಯಾರಿಲ್ಲ ಗೊತ್ತು.
ಕಮ್ಮಿನೇ.
ಅಲ್ಲಿರೋ ಅಷ್ಟು ಜನ ಅಲ್ಲಿರೋರು ಅಷ್ಟು ಜನ ಯಾರಿದ್ದೀರಪ್ಪ ಬೀಟ್ ಗ್ರೂಪ್ ಅಲ್ಲಿ? ಇದೀರಲ್ವಾ? ಅಡ್ಮಿನ್ ಓಪನ್ ಅಡ್ಮಿನ್ ಮಾಡಪ್ಪ. ನೀನು ಯಾರು ಇದಾರೆ ಎಲ್ಲ ಆಡ್ ಮಾಡಪ್ಪ.
ಅವರು ಮೆಂಬರ್ ಇದ್ದಾರೆ, ಅವ್ರಿಗೆ ಅಡ್ಮಿನ್ ಕೊಟ್ಟಿರ್ತಾರೆ.
ನೀವು ಇನ್ಫಾರ್ಮೇಶನ್ ದಿನ ಪೂರ್ತಿ ಹಾಕಿದ್ರೆ ನಾವು ನೋಡ್ತೀವಿ. ಗುಡ್ ಮಾರ್ನಿಂಗ್, ನಾವು ಸಪರೇಟ್ ಆಗಿ ಮಾತಾಡೋಣ. ಎಷ್ಟ್ ಎಷ್ಟು ಅಂಗಡಿಲಿ ಎಣ್ಣೆ ಮಾರ್ತಾರೆ?
ಅಂಗಡಿ ಮಾಲೀಕರು ಎಷ್ಟು ಜನ ಇದ್ದೀರಾ?
ಎಲ್ಲ ಅಂಗಡಿಲಿ ಎಣ್ಣೆ ಮಾರ್ತೀರಾ? ಬೇಡ. ಆದ್ರೆ ಮಾಡೋ ಸಂಪಾದನೆ ಯಾವುದಕ್ಕೂ ಆಗಲ್ಲ. ಬೇಡ. ನೀವು ನಮ್ಮಿಂದ ಇನ್ನೊಂದು ಕುಟುಂಬ ಹಾಳಾಗತ್ತೆ ಅಂದ್ರೆ ಆ ಕೆಲಸ ಮಾಡೋದು ಬೇಡ. ಏನೋ ಆದ್ರೆ ಒಳ್ಳೇದ್ ಮಾಡೋಣ, ಕೆಟ್ಟದ್ ಬೇಡ. ಆಗ್ಬೋದಾ? ಇವಾಗ ಹೇಳಿ, ಏನಿದೆ ಗ್ರಾಮದಲ್ಲಿ ಸಮಸ್ಯೆ? ಪೊಲೀಸವರಿಂದ ಏನಾಗ್ಬೇಕಾಗಿದೆ? ಮತ್ತೆ ಎಣ್ಣೆ ಮಾರ್ತಿದ್ದಾರೆ ಅಂತ ಹೇಳಿದ್ರೆ ಪೊಲೀಸರು ಯಾರಿಗೂ ಹೇಳಲ್ಲ. ಪೊಲೀಸವ್ರು ಏನ್ ಕೆಲಸ ಮಾಡ್ಬೇಕು ಅದನ್ನ ಮಾಡ್ತಾರೆ. ಅವ್ನು ಹೇಳ್ದ ಇವ್ನು ಹೇಳ್ದ ಅಂತ ಹೇಳಲ್ಲ. ಆಗಿನ ಕಾಲದ ಪೊಲೀಸಿಂಗ್ ಎಲ್ಲ ಹೋಯ್ತು. ಈಗ ದಯವಿಟ್ಟು ನಾನು ನಿಮ್ಗೆ ಕೇಳ್ಕೊತೀನಿ, ಯಾವ ಹುಡುಗರು ಸ್ಕೂಲಿಗೆ ಹೋಗಲ್ಲ, ಅವ್ರಿಗೆ ಅನುಕೂಲ ಇಲ್ಲ ಅಂದ್ರೆ ನಾವು ಮಾಡ್ತೀವಿ. ಯಾರೇ ಇದ್ರು ನಾವು ಪೊಲೀಸರ ಗಮನಕ್ಕೆ ತಗೊಂಬನ್ನಿ. ಆಗ್ಬೋದಾ? ಮತ್ತೆ ನಾನು ನೆಕ್ಸ್ಟ್ ಮೀಟಿಂಗ್ ಬರೋತ್ತಿಗೆ ಎಷ್ಟು ಜನ ಹುಡುಗರು ಇದ್ದಾರೋ ಅಷ್ಟು ಜನ ಹೇಳಿ ನಾನು ನಾಳೆ ಬೆಳಗ್ಗೆ ಸರಿ ಮಾಡ್ತೀನಿ. ಈಗ ಸಮ್ಮರ್ ಹಾಲಿಡೇಸ್ ಇದೆ, ಅಟ್ಲೀಸ್ಟ್ ಇದೇ ಒಳ್ಳೆ ಟೈಮು. ನೆಕ್ಸ್ಟ್ ವರ್ಷದಿಂದ ಜಾಯ್ನ್ ಆಗ್ತಾರೆ, ಅಕಾಡೆಮಿಕ್ ಇಯರ್ ಶುರು ಆಗುತ್ತಲ್ಲ. ದಯವಿಟ್ಟು ನಮ್ಮನೆ ಮಕ್ಕಳು ಮಾತ್ರ ಸ್ಕೂಲ್ಗೆ ಹೋದಾಗಲ್ಲ, ಬೇರೆಯವ್ರ ಮನೆ ಮಕ್ಕಳು ಹೋದ್ರೆ ಸಮಾಜ ಇಂಪ್ರೂವ್ ಆಗೋದು. ದಯವಿಟ್ಟು ಊರವ್ರು ಸೇರ್ಕೊಂಡು ಈ ಪಿ ಡಿ ಓಗೆ ಗ್ರಾಮ ಪಂಚಾಯತಿ ಬಿಡ್ಬೇಡ್ರಪ್ಪ, ಅವ್ರು ಮಾಡಲ್ಲ. ನಾನು ಕೇಳಿ ಕೇಳಿ ಸಾಕಾಗೋಯ್ತು. ನಾನು ಈಗಾಗಲೇ ಐದು ವರ್ಷ ಸರ್ವಿಸ್ ನನಗೆ, ನಾನು ಐದು ವರ್ಷದಲ್ಲಿ ತಿಳ್ಕೊಂಡ್ಬಿಟ್ಟಿದ್ದೀನಿ, ಅವ್ರು ಮಾಡಲ್ಲ. ನೀವೇ ಪರ್ಸನಲ್ ಇಂಟ್ರೆಸ್ಟ್ ತಗೊಂಡು ಊರು ಎಂಟ್ರಿಗೊಂದು ಮತ್ತೆ ಎಕ್ಸಿಟಿಗೊಂದು, ಅದಾದ್ಮೇಲೆ ಊರಲ್ಲಿ ಇಂಪಾರ್ಟೆಂಟ್ ಸರ್ಕಲ್ ಏನಾದ್ರು ಇದ್ರೆ ಒಂದು ಕ್ಯಾಮ್ರಾಗಳು ಹಾಕ್ಸ್ಕೊಳ್ಳಿ.
ಅದು ನಮಗೆ ಉಪಯೋಗ ಅಲ್ಲ, ಪೊಲೀಸರಿಗೆ ಉಪಯೋಗ ಆಗುತ್ತೆ. ಹೆಂಗ್ ಉಪಯೋಗ ಆಗುತ್ತೆ ಅಂದ್ರೆ, ಯಾವ್ದೋ ಒಂದು ಅಫೆನ್ಸ್ ಆಯ್ತಾ, ನಾವು ಪೊಲೀಸರು ನೋಡ್ತೀವಿ, ನಾವು ನಮ್ಮನೇಲಿ ಇರಲ್ಲ ಕ್ಯಾಮ್ರಾ, ಅದು ನಾಳೆ ದಿನ ನಿಮಗೆ ಉಪಯೋಗ ಆಗುತ್ತೆ. ಯಾರೋ ಒಬ್ರು ದೊಡ್ಡ ಮನುಷ್ಯರು ಮನ್ಸು ಮಾಡಿ ಊರ್ ಎಕ್ಸಿಟ್ಗೆ ಇಲ್ಲಿ ನೋಡಿ, ಇಲ್ಲಿ ಒಂದು ಕ್ಯಾಮ್ರಾ ಬಿದ್ರೆ ಈ ಕಡೆ ಹೋಗೋದು ಕವರ್ ಆಗುತ್ತೆ, ಈ ಕಡೆ ಹೋಗೋದು ಕವರ್ ಆಗುತ್ತೆ, ಈ ಕಡೆ ಹೋಗೋದು ಕವರ್ ಆಗುತ್ತೆ. ಇನ್ನು ಎಲ್ಲಿಂದ ಬರ್ತಾರೆ, ಎಲ್ಲಿಂದ ಹೋಗೋ ಎಸ್ಕೇಪ್ ಆಗಕ್ ಸಾಧ್ಯ ಇದೆಯಾ? ಅದನ್ನೊಂದು ಮಾಡಿದ್ರೆ ಊರು ನೆಮ್ಮದಿಯಾಗಿರುತ್ತೆ. ಮತ್ತೆ ಕ್ಯಾಮ್ರಾ ಹಾಕಿದ್ರೆ ಅರ್ಧ ಈ ಊರಲ್ಲಿ ಓಡಾಡೋ ಪೋಲಿ ಹುಡುಗರೆಲ್ಲ ಅವಾಯ್ಡ್ ಆಗ್ತಾರೆ. ಕ್ಯಾಮ್ರಾ ಇದೆ ಅಂತ ಗೊತ್ತಾದ್ರೆ ಫಿಫ್ಟಿ ಪರ್ಸೆಂಟ್ ಅಫೆನ್ಸ್ ಕಮ್ಮಿ ಆಗುತ್ತೆ. ದಯವಿಟ್ಟು ಇದೊಂದು ಪೊಲೀಸ್ ಅವರಿಗೆ ನೀವೇನಾದ್ರೂ ಒಂದು ಸಹಾಯ ಮಾಡ್ತೀರಾ ಅಂದ್ರೆ ಇದೊಂದೇ ನೋಡ್ರಪ್ಪ, ಕ್ಯಾಮ್ರಾ ಹಾಕ್ಸ್ಕೊಡಿ ಊರಿಗೆ. ಎಂಟ್ರಿ, ಊರ್ ಎಂಟ್ರಿ ಆಗುತ್ತಲ್ಲ, ಊರ್ ಎಂಟ್ರಿಗೆ ಒಂದು, ಮತ್ತೆ ಎಕ್ಸಿಟ್ ಆಗೋದಾದ್ರೆ ಎಕ್ಸಿಟ್ ಒಂದು, ಮಧ್ಯೆ ಸರ್ಕಲ್ ಏನಾದ್ರು ಇಂಪಾರ್ಟೆಂಟ್ ಸರ್ಕಲ್ ಇದೆ ಸರ್ಕಲ್ ಒಂದು. ಇದೊಂದು ಮಾಡ್ತೀರಾ? ಯಾರು ತಗೋತೀರಾ ಜವಾಬ್ದಾರಿ?
ಮೆಂಬರ್ ತಗೊಂಬರೋದು, ಮೆಂಬರ್ ತಗೊಂಡ್
ಹಾ, ಮಾಡಿ ಪಂಚಾಯತಿ ಕಡೆಯಿಂದ ಹಾಕ್ಸಿದ್ರೆ ಸಹಕಾರ ಕೊಡಿ ಅಷ್ಟೇ, ಆಯ್ತಾ? ಪರ್ಸನಲ್ ಕೈಯಿಂದ ಹಾಕ್ಸಿದ್ರೆ ಏನೋ ನೀವು ಒಂದ್ ಸ್ವಲ್ಪ ಇದು ಮಾಡ್ಕೊಂಡು ಮಾಡಿ. ಇಲ್ಲ ಪಂಚಾಯತಿಯಿಂದ ಹಾಕ್ಸಿದ್ರೆ ಅಲ್ಲಿ ಹಾಕ್ಸಿದ್ರೆ ಆ ಮನೆಯವರು ಒಂಚೂರು ಸಹಕಾರ ಕೊಡ್ಬೇಕು, ಡಿ we are ಅಲ್ಲಿ ಇಟ್ಕೋಬೇಕು, ಕರೆಂಟ್ ಅಲ್ಲಿಂದ ಕೊಡ್ಬೇಕು ಅಲ್ವಾ? ಹಂಗೆ ಸುಮ್ಮನೆ ನಡೆಯಲ್ಲ. ಅದೊಂದ್ ಸ್ವಲ್ಪ ಸಹಕಾರ ಕೊಟ್ಟು ಪೊಲೀಸರಿಗೆ ಸ್ವಲ್ಪ ಹೆಲ್ಪ್ ಮಾಡಿ. ಯಾವ್ದಾದ್ರು ಅಫೆನ್ಸ್ ಆದಾಗ ನಾಳೆ ದಿನ ನಮಗೆ ಹೆಲ್ಪ್ ಆಗುತ್ತೆ, ನಾವು ಬಂದು ಕ್ಯಾಮ್ರಾ ನೋಡಿದಾಗ. ಮತ್ತೆ ಬೇರೆ ಏನಿದೆ ಪೊಲೀಸರಿಂದ?
ಅಂದರೆ ಇಲ್ಲೇ ಎಲ್ಲ ಬೇರೆ ಕಡೆನೂ ಎಲ್ಲ ಲಿಮಿಟ್ಸಲ್ಲೂ ನಾನು ನಮ್ಮ ಲಿಮಿಟ್ಸ್ ಅಲ್ಲಲ್ಲೂ ಒಂದೊಂದು ದಿವಸ ಕ್ಯಾಂಪ್ ಹಾಕ್ಸಿದ್ರೆ ಒಬ್ಬರನ್ನ. ಈಗ ನಮ್ಮ ಉದಾಹರಣೆಗೆ ಮಿಟ್ಟಳ್ಳಿ ಗೇಟಲ್ಲಿ ಸಾಯಿಬಾಬಾ ದೇವಸ್ಥಾನ, ಅಲ್ಲೊಂದು ಕ್ಯಾಂಪ್ ಹಾಕ್ಸಿದ್ರೆ ಮಕ್ಕಳ ಕೈ ಗಾಡಿ ಕೊಡೋದು ಜಾಸ್ತಿ ಆಗ್ಬಿಟ್ಟಿದೆ. ನಿನ್ನೆ ಇಷ್ಟು ಇಷ್ಟೇ ಇರೋದು ಆ ಹುಡುಗ, ಕಾಲ್ ಕೊಡ ಅಂದಲ್ಲ ಅವನಿಗೆ, ಅವ್ನ ಗಾಡಿ ಕೊಟ್ಟು ಕಳ್ಸಿದ. ಅವ್ನು ಯಾರೋ ಬರ್ತಾ ಇದ್ದಾನೆ, ಅವ್ನು ಹೆಂಗ್ ಬರ್ತಾ ಇದ್ದಾನೆ ಅಂತಂದ್ರೆ ನಮ್ಮೂರಿಂದ ಒಂದು ಗಾಡಿ ಬಂದ್ರೆ ಅವ್ನು ಬಂದು ಹೊಡೆದ್ಬಿಡ್ತಿದ್ದ. ಅವ್ನು ಹೊಡಿಯಕ್ಕೆ ಹೋಗಿ ಬೇರೆ ಗಿಡಗಳಲ್ಲಿ ಹೋಗಿ ಸೇರ್ಕೊಂಡ್ಬಿಟ್ಟು ಅವತ್ತು ಏನು ಅನಾಹುತ ಆಗ್ಲಿಲ್ಲ.
ಬಟ್ ನೋಡಪ್ಪ, ನಾನು ಮುಂಚೆನೆ ಹೇಳ್ತಾ ಇದ್ದೀನಿ, ಮೈನರ್ ಮೈನರ್ ರೈಡಿಂಗು ತುಂಬಾ ಅಪರಾಧ ಇದೆ.
ಕ್ಯಾಂಪ್ ಹಾಕ್ಸಿದ್ದ.
ನಾನು ನಾನು ನಿಮ್ಗೆ ವಾರ್ನ್ ಮಾಡ್ತಾ ಇದ್ದೀನಿ, ಯಾಕೆ ಅಂದ್ರೆ ನಾನು ಇವಾಗ ನಮ್ ಕೈಗೆ ಸಿಕ್ಕಿಲ್ಲ. ನಾನು ಇವಾಗ ವಾರ್ನ್ ಮಾಡಿನೂ ಬಿಚ್ಕೊಂಡಹಳ್ಳಿಯಿಂದ ಯಾರಾದ್ರೂ ಈ ತರ ಸಿಕ್ಕಿದ್ರೆ ಹಂಡ್ರೆಡ್ ಪರ್ಸೆಂಟ್ ಬಿಡಲ್ಲ, ಅದೇನಿದೆ ಫೈನ್ ಹಾಕಿ ಹಾಕ್ತೀನಿ. ಮತ್ತೆ ಇನ್ನೊಂದು ತಿಳ್ಕೊಳ್ಳಿ, ಹದಿನಾರು ಹದಿನೆಂಟು ವಯಸ್ಸಿನ ಒಳಗಿನ ಹುಡುಗ ಏನಾದ್ರು ಗಾಡಿ ತಗೊಂಡ್ ಬಂದ್ರೆ ಅವನಿಗೇನು ಸಮಸ್ಯೆ ಇಲ್ಲ, ಅವ್ರ ಅಪ್ಪ ಅಮ್ಮನ್ ಜೈಲಾಗತ್ತೆ. ಮಿನಿಮಮ್ ಏನಿಲ್ಲ ಅಂದ್ರೂ ಹದಿನಾರು ಸಾವಿರ ರೂಪಾಯಿ ದಂಡ ಇದೆ. ಹದಿನಾರು ಸಾವಿರ ರೂಪಾಯಿ ಹೊಸ ಗಾಡಿನೇ ಬಂದ್ಬಿಡ್ತದೆ. ಅವ್ರ ತಂದೆ ತಾಯಿಗೆ ಮೂರ್ ತಿಂಗಳು ಜೈಲಿದೆ. ಆಮೇಲೆ ಕೊಡ್ಬೇಡಿ, ಹದಿನೆಂಟು ವರ್ಷ ಆಗ್ಲಿ ಏನ್ ಪರವಾಗಿಲ್ಲ. ಹದಿನೆಂಟು ವರ್ಷ ಆಗಿರೋರು ಕೂಡ ಲೈಸೆನ್ಸ್ ಮಾಡಿಸ್ಕೋಬೇಕು. ಈ ಲೈಸೆನ್ಸ್ ತುಂಬಾ ಜನಕ್ಕಿಲ್ಲ ನನಗೆ ಗೊತ್ತಿದೆ, ಬಟ್ ಇವತ್ತಿಂದ ಸರಿ ಮಾಡ್ಕೊಳ್ಳಿ, ಲೈಸೆನ್ಸ್ ಸರಿ ಮಾಡಿ ಮಾಡ್ಕೊಳ್ಳಿ, ಲೈಸೆನ್ಸ್ ಮಾಡಿಸ್ಕೊಳ್ಳಿ, ಸೇಫ್ ಆಗಿ ಗಾಡಿ ಓಡಿಸಿ. ಮತ್ತೆ ಏನಾದ್ರು ಪೊಲೀಸರಿಗೆ ಏನಾದ್ರು ಹೇಳೋದಿದ್ಯಾ? ನಾವು ಮುಂದೆ ಹೋಗ್ಬೋದಾ? ಹಾ, ಪಿಚ್ಕೊಂಡಹಳ್ಳಿಗೆ ಪೊಲೀಸವ್ರಿಗೆ ಇನ್ಫಾರ್ಮೇಶನ್ ಗೊತ್ತಾಗಿದೆ ಅಂತ ಅನ್ಕೋತೀನಿ. ನಾಳೆಯಿಂದ ಪೊಲೀಸವ್ರಿಗೆ ಸಹಕರಿಸ್ತೀರಾ ಅಂತ ಅನ್ಕೋತೀನಿ. ಆಗ್ಬೋದಾ?
ಆಗ್ಬೋದು ಸರ್.
ಹಾ, thank you.